ಬಾಗಲಕೋಟೆ ತಾಲೂಕಿನ ಬಿಲ್ಕೆರೆ ಗ್ರಾಮದ ಹಿರೇಮಠದಲ್ಲಿ ಮೌನಯೋಗಿ ಮಹಾತಪಸ್ವಿ ಲಿಂಗೈಕ್ಯ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳವರ 44ನೇ ಪುಣ್ಯಸ್ಮರಣೋತ್ಸವ ಹಾಗೂ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳ ಜನ್ಮ ದಿನೋತ್ಸವ ಶ್ರೀ ಗುರು ಪಟ್ಟಾಧಿಕಾರದ ರಜತ ಮಹೋತ್ಸವದ ಅಂಗವಾಗಿ ಸೋಮವಾರ ಬೆಳಗ್ಗೆ ಮೌನಯೋಗಿ ಮಹಾತಪಸ್ವಿ ಶ್ರೀ ಲಿಂಗೈಕ್ಯ ರುದ್ರಮುನಿ ಶಿವಾಚಾರ್ಯ ಸ್ವಾಮಿಗಳ ಕರ್ತೃ ಗದ್ದಿಗೆಗೆ ರುದ್ರಾಭಿಷೇಕ, ರಥ ಪೂಜೆ, ಹೋಮ ಹವನ ಹಾಗೂ ಆಯಾಚಾರ ಸೇರಿದಂತೆ ಶಿವದೀಕ್ಷೆ ಪೂಜಾ ಕಾರ್ಯಕ್ರಮಗಳು ಅದ್ದೂರಿಯಾಗಿ ಜರುಗಿದವು.
ಕರಗಿ ಹೋಯ್ತು. ಯಾವಾಗ ಮಣ್ಣಿಗೆ ಸಂಸ್ಕಾರವನ್ನ ಕೊಟ್ವಿ ಅಂತಂದ್ರೆ ಅದು ಗಡಿಗೆ ಆಗ್ತದ. ಅದ ಗಡಿಗೆ ಒಳಗೆ ನೀರಿಟ್ಟು ಸಂಸ್ಕಾರ ಕೊಟ್ಟಾಗ ಗಡಿಗಾಗಿ ನೀರನ್ನು ಹಿಡ್ಕೊಳ್ತದೋ ಹಂಗ ಒಂದು ಕಬ್ಬಿಣದ ಗುಂಡು, ಆ ಕಬ್ಬಣಗ ಮಾಡ್ರಿ, ಅದು ತೇಲಾಕ್ ಶುರು ಮಾಡ್ತದೆ. ಮೊದಲು ಮುಳುಗುತ್ತಿತ್ತು, ಸಂಸ್ಕಾರ ಕೊಟ್ಟಾಗ ತೇಲಾಕ್ ಶುರು ಆಯ್ತು. ಹಾಗೆ ಮಾಡುವಂತಹ ಉದ್ದೇಶ ಜೋಳಿಗೆಯನ್ನು ಕೊಟ್ಟು ಉದ್ದೇಶ ಏನು ಅಂತಂದ್ರೆ ಇವತ್ತು ಜಂಗಮರೆಲ್ಲರೂ ಕೂಡ ತಿರ್ಕೊಂಡು ಬಂದು.
ನೀವೆಲ್ಲ ಒಟುಗಳಾಗಿರ್ತಕ್ಕಂಥವ್ರು ಬಹಳ ಆಚಾರದಿಂದ ನಡೀಬೇಕಂತ. ಆಚಾರಕ್ಕೆ ಅರಸನಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು ಅನ್ನೋ ಪದ್ಧತಿ ಬಹಳಷ್ಟು ನಮ್ಮ ವೀರಶೈವ ಲಿಂಗಾಯತ ಎಲ್ಲ ಜನರು ಎಲ್ಲ ಅದು ಪರಿಪಾಲನೆ ಮಾಡ್ಕೊಂಡು ಹೋಗ್ಬೇಕು. ಯಾರು ಆಗ್ತಾ ಇದೆ. ಆದ್ದರಿಂದ ಮುಂಜಾನೆ ಎದ್ದ ಕೂಡಲೇ ಇಷ್ಟಲಿಂಗಕ್ಕೆ ನಮಸ್ಕಾರ.